Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಪಾಕಿಸ್ತಾನದ ವಿರುದ್ಧದ ಯುದ್ಧದಲ್ಲಿ ಭಾರತ ಗೆದ್ದು ಬೀಗಿದೆ. ಪಾಕಿಸ್ತಾನದ ಪ್ರಧಾನಿಯೇ ಖುದ್ದು ಭಾರತದ ವಿರುದ್ಧದ ಸೋಲನ್ನೊಪ್ಪಿಕೊಂಡಿದ್ದಾರೆ. ಆದರೆ ಭಾರತದ ಕೆಲವು ಮಾಧ್ಯಮಗಳು ಮಾತ್ರ ಇದನ್ನು ಒಪ್ಪುತ್ತಾ ಇಲ್ಲ. ಮತ್ತೊಂದೆಡೆ ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕ ಯೋಗಿ ಆದಿತ್ಯನಾಥ್ ಪಾಕಿಸ್ತಾನದ ವಿರುದ್ಧ ಗುಡುಗಿದ್ದು, ತಂಟೆಗೆ ಬಂದ್ರೆ ಸುಮ್ಮನೆ ಬಿಡೋದಿಲ್ಲ ಅನ್ನೋ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಭಾರತದ ಮಾಧ್ಯಮಗಳು ಪಾಕಿಸ್ತಾನದ ಪರ ನಿಂತಿರೋದ್ಯಾಕೆ ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆವರೆಗೂ ನೋಡಿ. ನೀವಿನ್ನೂ ಅಖಂಡ ಭಾರತ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗಳನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಪಹಲ್ಗಾಮ್ ದಾಳಿಗೆ ಭಾರತ ಹೇಗೆ ಪ್ರತೀಕಾರ ತೀರಿಸಿಕೊಂಡಿದೆ? ಭಾರತದ ದಾಳಿಯಿಂದ ಪಾಕಿಸ್ತಾನ ಎಷ್ಟು ತತ್ತರಿಸಿದೆ? ವಿಶ್ವಮಟ್ಟದಲ್ಲಿ ಪಾಕಿಸ್ತಾನ, ಚೀನಾ ಹಾಗೂ ಅಮೆರಿಕ ಎಷ್ಟೆಲ್ಲ ಅವಮಾನಕ್ಕೆ ಗುರಿಯಾಯಿತು? ಚೀನಾ ಅಮೆರಿಕಾದ ಯುದ್ಧ ವಿಮಾನಗಳನ್ನ ಭಾರತ ಹೇಗೆ ಹೊಡೆದುರುಳಿಸಿದೆ ಅನ್ನೋದನ್ನ ಭಾರತವಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಾಧ್ಯಮಗಳು ಕೂಡ ಸುದ್ದಿ ಬಿತ್ತರಿಸಿವೆ. ಭಾರತದ ಡ್ರೋನ್ಗಳು ದಾಳಿ ನಡೆಸಿದ್ದು ಮಾತ್ರವಲ್ಲ, ಪಾಕಿಸ್ತಾನದ ವಿರುದ್ಧದ ದಾಳಿಯ ನೈಜ ಚಿತ್ರಣವನ್ನೇ ತೆರೆದಿಟ್ಟಿವೆ. ಇನ್ನು ಪಾಕಿಸ್ತಾನದ ಮಾಧ್ಯಮಗಳು ಕೂಡ ಭಾರತದ ಗೆಲುವನ್ನ ಒಪ್ಪಿಕೊಂಡಿದೆ. ಆದರೆ ಭಾರತದ ಕೆಲವು ಮಾಧ್ಯಮಗಳು ಮಾತ್ರ ಪಾಕಿಸ್ತಾನದ ಪರ ವರದಿ ಪ್ರಕಟಿಸ್ತಿವೆ. ಭಾರತದ ವಿರುದ್ಧ ಪದೇ ಪದೇ ಸುಳ್ಳು ಹೇಳ್ತಿದ್ದ ಪಾಕಿಸ್ತಾನಕ್ಕೆ ಈ ಬಾರಿ ಭಾರತ ಸರಿಯಾಗಿ ಮಂಗಳಾರತಿ ಮಾಡಿದೆ. ಚೀನಾ ನಿರ್ಮಿತ ಯುದ್ಧ ವಿಮಾನಗಳನ್ನ, ಡ್ರೋನ್ಗಳನ್ನ, ಮಿಸೈಲ್ಗಳನ್ನ ಭಾರತದ ಮೇಲೆ ದಾಳಿ ನಡೆಸಿದ್ದ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನ ಭಾರತ ಕೊಟ್ಟಿದೆ. ಉಗ್ರರ ಸಂಹಾರದ ಹೆಸರಿನಲ್ಲಿ ಭಾರತ ನಡೆಸಿದ್ದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಮೂಲಕ ಉಗ್ರರ ಹೆಡ್ಕ್ವಾರ್ಟರ್ಸ್ಗಳನ್ನೇ ಉಡೀಸ್ ಮಾಡಿದೆ. ಚೀನಾದ ಯುದ್ಧ ಸಾಮಗ್ರಿಗಳು ಭಾರತದ ಮುಂದೆ ಕಮಾಲ್ ಮಾಡೋದಕ್ಕೆ ಸಾಧ್ಯವೇ ಆಗಲಿಲ್ಲ. ಅಮೆರಿಕಾದ ಯುದ್ಧ ವಿಮಾನಗಳನ್ನು ಕೂಡ ಭಾರತ ಹೊಡೆದುರುಳಿಸಿದೆ. ಚೀನಾದ ಯುದ್ಧ ವಿಮಾನಗಳ ತಾಕತ್ತು ಎಷ್ಟಿದೆ ಅನ್ನೋದು ಇಡೀ ವಿಶ್ವಕ್ಕೆ ಸಾಬೀತಾಗಿದೆ. ಆದರೆ ರಾಯ್ಟರ್ಸ್, ಅಲ್ ಜಜೀರಾದಂಥ ಮಾಧ್ಯಮಗಳು ಮಾತ್ರ ಪಾಕಿಸ್ತಾನವೇ ಗೆಲುವು ದಾಖಲಿಸಿದೆ ಅನ್ನೋ ರೀತಿಯಲ್ಲಿ ಸುದ್ದಿಯನ್ನ ಬಿತ್ತರಿಸ್ತಿವೆ. ಸದಾ ಭಾರತದ ವಿರುದ್ಧ ಕಪೋಲ ಕಲ್ಪಿತ ಸುದ್ದಿಗಳನ್ನೇ ಪ್ರಕಟಿಸುವ ಪಶ್ಚಿಮದ ಕೆಲವು ಮಾಧ್ಯಮಗಳಿಗೆ ಭಾರತದ ಗೆಲುವನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಿಲ್ಲ. ಭಾರತ ಪಾಕ್ ವಿರುದ್ಧ ಗೆಲುವು ಪಡೆದ್ರೂ ಕೂಡ ಭಾರತದ ಯುದ್ಧ ವಿಮಾನಗಳು ಪತನಗೊಂಡಿವೆ ಅನ್ನೋ ವರದಿಗಳು ಬಿತ್ತರವಾಗಿವೆ. ಕೆಲವು ರಾಷ್ಟ್ರೀಯವಾದಿ ಮಾಧ್ಯಮಗಳು ಭಾರತದ ಪರ ವರದಿಯನ್ನ ಪ್ರಕಟಿಸಿವೆ. ಅಮೆರಿಕ ಈ ಹಿಂದೆ ನಡೆಸಿದ್ದ ಯುದ್ಧದಲ್ಲಿಯೂ ಶಸ್ತ್ರಾಸ್ತ್ರಗಳನ್ನ ಕಳೆದುಕೊಂಡೇ ಗೆಲುವು ದಾಖಲಿಸಿದೆ. ಶಸ್ತ್ರಾಸ್ತ್ರಗಳನ್ನ ಕಳೆದುಕೊಳ್ಳದೆ ಯುದ್ಧ ಗೆಲ್ಲೋದಕ್ಕೆ ಸಾಧ್ಯವಿಲ್ಲ ಅಂತಂದಿದೆ. ಆದರೂ ಮಾಧ್ಯಮಗಳು ಭಾರತದ ವಿರುದ್ಧದ ಸುದ್ದಿಯನ್ನೇ ಬಿತ್ತರ ಮಾಡ್ತಿವೆ. ಭಾರತದಲ್ಲಿ ಅಧಿಕಾರದಲ್ಲಿರುವ ಭಾರತೀಯ ಜನತಾ ಪಕ್ಷದ ಸರ್ಕಾರದ ಸಾಧನೆಯನ್ನ ಒಪ್ಪೋದಕ್ಕೆ ರೆಡಿ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ತಂಟೆಗೆ ಬಂದ್ರೆ ಹುಷಾರ್, ಯೋಗಿ ಖಡಕ್ ಎಚ್ಚರಿಕೆ. ನಮಗೆ ಯಾರೇ ತೊಂದರೆ ಕೊಟ್ರೆ ನಾವು ಸುಮ್ಮನೆ ಬಿಡೋದಿಲ್ಲ ಅಂತ ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಪಾಕಿಸ್ತಾನಕ್ಕೆ ವಾರ್ನಿಂಗ್ ಕೊಟ್ಟಿದ್ದಾರೆ. ತಮ್ಮ ತಂಟೆಗೆ ಬಂದ್ರೆ ಹುಷಾರ್ ಅಂದಿರೋ ಯೋಗಿ ಭಯೋತ್ಪಾದಕರನ್ನ ಬೆಂಬಲಿಸ್ತಿರುವ ಪಾಕಿಸ್ತಾನದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಹಿಂದೂಗಳ ಮೇಲಿನ ದಾಳಿಗೆ ಪ್ರತೀಕಾರ ತೀರಿಸಿಕೊಂಡಿರುವ ಪ್ರಧಾನಿ ನರೇಂದ್ರ ಮೋದಿ ಅವರ ಕ್ರಮವನ್ನ ಯೋಗಿ ಆದಿತ್ಯನಾಥ್ ಜಿ ಶ್ಲಾಘಿಸಿದ್ದಾರೆ. ಭಾರತ ಪಾಕಿಸ್ತಾನದ ವಿರುದ್ಧ ಯುದ್ಧ ಗೆದ್ದ ಸಂಭ್ರಮದಲ್ಲಿಯೇ ಯೋಗಿ ಬಾಬಾ ಭಾರತ ಶೌರ್ಯ ತಿರಂಗ ಯಾತ್ರೆಯನ್ನ ಆರಂಭಿಸಿದ್ದಾರೆ. ನಮ್ಮ ಸೈನಿಕರು ನಾವು ಯಾರಿಗೂ ತೊಂದರೆ ಕೊಡೋದೇ ಇಲ್ಲ, ಆದ್ರೆ ಯಾರಾದ್ರೂ ನಮಗೆ ತೊಂದರೆ ಕೊಟ್ರೆ ನಾವವರನ್ನ ಬಿಡೋದಿಲ್ಲ ಅನ್ನೋ ಸಂದೇಶವನ್ನ ರವಾನಿಸಿದ್ದಾರೆ. ಇಡೀ ಜಗತ್ತು ಭಾರತೀಯ ಸೈನಿಕರ ಶೌರ್ಯವನ್ನ ಗುರುತಿಸಿದೆ. ಪಾಕ್ ಬೆಂಬಲಿತ ಉಗ್ರರು ಪಹಲ್ಗಾಮ್ನಲ್ಲಿ ನಡೆಸಿದ ಭಯೋತ್ಪಾದಕ ಅನಾಗರಿಕ ದಾಳಿಯನ್ನ ಇಡೀ ವಿಶ್ವವೇ ಖಂಡಿಸಿದೆ. ಭಾರತೀಯ ಜನತಾ ಪಕ್ಷ ತಿರಂಗಯಾತ್ರೆ ಮೂಲಕ ಹೆಮ್ಮೆಯ ಸೈನಿಕರಿಗೆ ಗೌರವ ನೀಡುವ ಕಾರ್ಯ ಮಾಡ್ತಿದೆ. ಅಷ್ಟೇ ಅಲ್ಲ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸಲು ವೇದಿಕೆಯಾಗಲಿದೆ ಅಂತ ಯೋಗಿ ಆದಿತ್ಯನಾಥ್ ಹೇಳಿದ್ದಾರೆ. ಬಾಲ ಬಿಚ್ಚಿದ್ರೆ ಪಾಕಿಸ್ತಾನವೇ ಉಡೀಸ್. ಪಾಕಿಸ್ತಾನದ ವಿರುದ್ಧ ಭಾರತ ಯುದ್ಧ ವಿರಾಮ ಘೋಷಿಸಿದೆ. ಯುದ್ಧ ವಿರಾಮದ ನಂತರ ಮತ್ತೆ ತನ್ನ ನರಿಬುದ್ಧಿ ತೋರಿಸಿದ್ದ ಪಾಕಿಸ್ತಾನಕ್ಕೆ ಭಾರತ ತಕ್ಕ ಉತ್ತರವನ್ನೇ ಕೊಟ್ಟಿದೆ. ಭಾರತದ ದಾಳಿಯಿಂದಾಗಿ ಪಾಕಿಸ್ತಾನ ಚೇತರಿಸಿಕೊಳ್ಳೋದಕ್ಕೆ ಇನ್ನೂ 2ರಿಂದ 3 ದಶಕಗಳೇ ಬೇಕಾಗತ್ತೆ. ಆದರೂ ಪಾಪಿ ಪಾಕಿಸ್ತಾನ ಭಾರತದ ವಿರುದ್ಧ ಕಾಲ್ ಕೆರೆದುಕೊಂಡು ಜಗಳಕ್ಕಿಳಿತಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಪಾಕಿಸ್ತಾನಕ್ಕೆ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಬಾಲ ಬಿಚ್ಚಿದ್ರೆ ಪಾಕಿಸ್ತಾನವನ್ನೇ ಉಡೀಸ್ ಮಾಡ್ತೀವಿ ಎಂದಿದ್ದಾರೆ. ಪಾಕಿಸ್ತಾನ ಭಾರತದ ತಂಟೆಗೆ ಬಂದ್ರೆ ಮರುಕ್ಷಣವೇ ಪಾಕಿಸ್ತಾನವನ್ನ ನಿರ್ನಾಮ ಮಾಡಿಬಿಡ್ತೀವಿ ಅನ್ನೋ ಎಚ್ಚರಿಕೆ ಕೊಟ್ಟಿದ್ದಾರೆ.
ಪಾಕಿಸ್ತಾನ ಭಾರತ ನಡುವಿನ ಯುದ್ಧದಲ್ಲಿ ಇಡೀ ವಿಶ್ವಕ್ಕೆ ಭಾರತದ ಸೇನಾ ಸಾಮರ್ಥ್ಯ ಸಾಬೀತಾಗಿದೆ. ಭಾರತದ ಶಸ್ತ್ರಾಸ್ತ್ರಗಳಿಗೆ ವಿಶ್ವದಾದ್ಯಂತ ಭಾರಿ ಡಿಮ್ಯಾಂಡ್ ಬಂದಿದೆ. ಅಷ್ಟೇ ಅಲ್ಲ, ಚೀನಾ, ಅಮೆರಿಕಾಗಳು ವಿಶ್ವಮಟ್ಟದಲ್ಲೇ ಮುಜುಗರಕ್ಕೊಳಗಾಗಿದೆ. ಚೀನಾ ಶಸ್ತ್ರಾಸ್ತ್ರಗಳು ಟುಸ್ ಪಟಾಕಿ ಅನ್ನೋದು ಸಾಬೀತಾಗಿದೆ. ಮಾಧ್ಯಮಗಳು ಭಾರತದ ವಿರುದ್ಧ ಸುದ್ದಿ ಪ್ರಕಟಿಸಿದ್ರೂ ಭಾರತದ ತಾಕತ್ತು ಏನು ಅನ್ನೋದು ಭಾರತೀಯರಾದ ನಮಗೆ ಗೊತ್ತೇ ಇದೆ. ವಿಡಿಯೋ ಇಷ್ಟವಾದ್ರೆ ನಿಮ್ಮ ಆಪ್ತರಿಗೆ ಶೇರ್ ಮಾಡಿ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.